Hello, welcome back to my new vlog. Yes, ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಇವತ್ತು ನಮ್ಮನೆ ನಾನ್ ವೆಜ್, ಮಂಗಳವಾರ. ಸೊ ಬಾಣಂತಿ ಮನೆ ಅಂದರೆ weekly 3 times 4 times non veg ಇದ್ದೇ ಇರುತ್ತೆ. ಅದಕ್ಕೆ ನಾವು ತಿಂದಿದ್ದು ಲಾಸ್ಟ್ ಗುರುವಾರ,
ಹಾಂ, ಬುಧವಾರ ಅನ್ಸುತ್ತೆ.
ಬುಧವಾರ ಲಾಸ್ಟ್ ತಿಂದಿದ್ದು. ಸೊ ಇವತ್ತು ಮಾಡಿದ್ದೀವಿ. ತರಲೇ ಇಲ್ಲ ಸಂಡೇ. ಏನಕ್ಕೆ ತರಲಿಲ್ಲ ನಾವು? ಫ್ರೀ ಇರಲಿಲ್ಲ, ಪ್ರಮೋದ್ ಅವ್ರು ಬ್ಯುಸಿ ಇದ್ದರು. ಸೊ ಸಂಡೇ ತರಲಿಲ್ಲ. ಅದಕ್ಕೆ ಇವತ್ತು ಮಟನ್ ಚಿಕನ್ ಎರಡು ತಂದಿದ್ದಾರೆ. ಬೆಳಗ್ಗೆಗೆ ಚಪಾತಿ ಮತ್ತು ಚಿಕನ್ ಚಾಪ್ಸ್ ಮಾಡಿದರು, ಅದು ತಿಂದಾಯಿತು. ಮಟನ್ನ ಸಂಜೆ ಮಾಡ್ಕೊಳ್ಳೋಣ, ಇವಾಗ ಬೇಡ ಅಂತ ಅಂದೆ. ಸಂಜೆ ನಾನೇ ಮಟನ್ ಸಾಂಬಾರನ್ನ ಮಾಡ್ತೀನಿ. ಆ್ಯಂಡ್ ಶೋಭಾ ಹೇಳ್ಕೊಟ್ಟಿದ್ಲಲ್ಲ, ಅದು ಕಬಾಬ್ ರೆಸಿಪಿನ ತೋರಿಸಿ ಅಂದ್ಬಿಟ್ಟು ಕಮೆಂಟ್ ಮಾಡ್ತಾಯಿದ್ದೀರಾ. ಸೊ ತೋರಿಸ್ತೀನಿ. ಕಬಾಬ್ ನಾನು ಮಾಡಿಲ್ಲ ರೀಸೆಂಟಾಗಿ. ನಮ್ಮ ಮಾಮ ಅವ್ರು ಬಂದಿದ್ರಲ್ಲ, ಅವತ್ತೇ ಲಾಸ್ಟು ಮಾಡಿದ್ದು. ಇನ್ನೂ ಮಾಡೋಕ್ಕೆ ಹೋಗಿಲ್ಲ ನಾನು. ಆ್ಯಂಡ್ ಇವತ್ತು ಏನು ಹಿಂಗೆ ರೆಡಿ ಆಗಿಬಿಟ್ಟಿದ್ದೀನಿ ಅಂದರೆ, ಒಂದು ಶೂಟ್ ಮಾಡೋದಿತ್ತು. ಮತ್ತು ಪ್ರಮೋದ್ ಅವ್ರಿಗೂ ಪ್ಲೀಸ್ ರೆಡಿಯಾಗಿ ಇವತ್ತು ರೀಲ್ಸ್ ಮಾಡಲೇಬೇಕು, ಒಂದು ಮಾಡೋಣ ಚಿನ್ನಿ. ತುಂಬ 3 ತಿಂಗಳಾಯಿತು ಗೈಸ್ ನಾವು ರೀಲ್ಸ್ನ ಮಾಡಿ. ಅದಕ್ಕೆ ಅಂತಲೇ ಟೈಮ್ ಕೊಟ್ಟು ರೀಲ್ಸ್ ಮಾಡೋಕ್ಕೆ ಇಲ್ಲ. ಮಾಡೋಕ್ಕೆ ರೆಡಿ ಆದ್ರೂ ಇವಳು ನೋಡ್ಕೋಬೇಕು ಅದು ಇದು ಅಂದ್ಕೊಂಡಿದ್ರಲ್ಲಿ ಆಗ್ತಾನೆ ಇರಲಿಲ್ಲ. ಸೊ ಇವತ್ತು ಮಾಡೋಣ ಅಂದ್ಬಿಟ್ಟು ರೆಡಿಯಾಗಿದ್ದೀವಿ. ಮಮ್ಮಿ ಫೋನ್ ಬರ್ತಾಯಿದ್ದಲ್ಲ ಅದು, ಅದೇ ಅವತ್ತು ಫೋನ್ ಮಾಡಿತ್ತಲ್ಲ ಹುಡುಗಿ ವರ್ಕಿಗೆ.
ಹಾಂ ಹಾಂ, ಮಾಡ್ತೀನಿ ಬಿಡು.
ಹೌದು. ಏನೋ ಹೇಳ್ತಾ ಇದ್ದೆ, ಮರ್ತೇ ಹೋಯ್ತು.
ಮಟನ್ ಸಾರು.
ಏನೋ ಹೇಳ್ತಾ ಏನು ಹೇಳಿದೆ ಅಂತಲೇ ಮರ್ತೋಯ್ತು ಗೈಸ್ ಫೋನ್ ನೋಡಿಕೊಂಡು. ಸೊ ಫೈನಲ್ ಇವತ್ತು ರೀಲ್ಸ್ ಮಾಡೋಕ್ಕೆ ಅಂದ್ಬಿಟ್ಟು ಅವ್ರನ್ನೂ ರೆಡಿ ಮಾಡಿಸಿದ್ದೀನಿ. ಆ್ಯಂಡ್ ನಾನು ಇವತ್ತು ರೆಡಿಯಾಗಿದ್ದೀನಿ ಬೇಗನೆ. ಶೂಟ್ ಮುಗಿಸಿ ಒಂದೇ ಒಂದು ರೀಲ್ ಮಾಡ್ತೀವಿ, ಜಾಸ್ತಿ ಏನು ಮಾಡೋಕ್ಕೆ ಹೋಗಲ್ಲ. ಇದರಲ್ಲೇ ಒಂದು ರೀಲ್ ಮುಗಿಸ್ಕೊಂಡು ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನಮ್ಮ ಮಮ್ಮಿ ಬಂದಾಗ ಅದು ಶೂಟ್ ಮಾಡೋಣ ಅಂದ್ಕೊಂಡಿದ್ದು ಆಗಲೇ ಇಲ್ಲ. ಆ ಡೈಪರ್ ಬಂದು 1.5 ತಿಂಗಳಾಯಿತು ಹೇಳಿದ್ನಲ್ಲ ಗೈಸ್. ಸೊ ಅದನ್ನು ಇವತ್ತು ಮಾಡಿ ಹಾಕ್ಬಿಡೋಣ, ಇಲ್ಲ ನಾಳೆ ಮಾರ್ನಿಂಗ್ ಆದರೂ ಹಾಕೋಣ, ಇಲ್ಲ ಇವತ್ತು ಈವ್ನಿಂಗ್ ಹಾಕೋಣ ಅಂತ ಅಂದ್ಕೊಂಡು ಶೂಟ್ ಮಾಡೋಕ್ಕೆ ಅಂದ್ಬಿಟ್ಟು ಗೊಂಬೆನೂ ಕರ್ಕೊಂಡು ಮೇಲ್ಗಡೆ ರೂಮಿಗೆ ಹೋಗಿದ್ವಿ. ಸೊ ಮಿಂತ್ರಾದಲ್ಲಿ ಆರ್ಡರ್ ಮಾಡಿದ್ದೆ. ಸೊ ಮಿಂತ್ರಾದಲ್ಲಿ ಏನಂದರೆ ಕ್ವಾಲಿಟಿ ಚೆನ್ನಾಗಿರುತ್ತೆ ಗೈಸ್. ಕ್ವಾಲಿಟಿ ಬಗ್ಗೆ ಕಾಂಪ್ರಮೈಸ್ ಇಲ್ಲ, ಅಷ್ಟು ಸಖತ್ತಾಗಿರುತ್ತೆ. ಇದೊಂದು ಫ್ರಾಕ್ನ ಆರ್ಡರ್ ಮಾಡಿದ್ದೆ ನಾನು, ತುಂಬ ಚೆನ್ನಾಗಿ ಬಂದಿದೆ ಗೈಸ್. ನಾನು ಅಲ್ಲಿ ಯಾವ ರೀತಿ ಆರ್ಡರ್ನ ಮಾಡಿದ್ದೆ ಸೇಮ್ ಬಂದಿದೆ. ಸೊ ಇದ್ರ ಪ್ರೈಸು ಪ್ರಮೋದ್ ಅವ್ರು ಇಸ್ಕೊಂಡಿದ್ದು ಬೆಳಗ್ಗೆ. ಸೊ ಸೈಡಲ್ಲಿ ನಾನು ಪ್ರೈಸ್ನ ಹಾಕಿರ್ತೀನಿ ಎಷ್ಟು ಅಂದ್ಬಿಟ್ಟು ನೋಡ್ಕೊಳ್ಳಿ.
ಇದ್ರ ಪ್ರೈಸು ರಿಯಲ್ ಅಂದರೆ MRP ಇರೋದು, ನಾನು ಪೇ ಮಾಡಿರೋದು ಆಫರಲ್ಲಿ. ಇದು MRP ಬಂದು 2299 ರೂಪಾಯಿ ಇದ್ರ ಪ್ರೈಸ್ ಇರೋದು. ನಾನು ಜಾಸ್ತಿ ಇವಾಗ ಡ್ರೆಸ್ಗಳನ್ನ ತರಿಸೇ ಇರಲಿಲ್ಲ, ಹಾಗೆ ತರಿಸ್ಬೇಕು ತರಿಸ್ಬೇಕು ಅಂದ್ಕೊಂಡು ತರಿಸಿದ್ದು. ನಾನು ಆರ್ಡ್ರ್ ಮಾಡಿರೋದು ಎಸ್ ಸೈಜು. ನಾನು ಬ್ಯಾಕ್ ಟು ನಾರ್ಮಲ್ ಅವಾಗಿದ್ನಲ್ಲ ಭೂಮಿಕಾ, ಆ ಭೂಮಿಕಾ ಸೈಜ್ಗೆ ಬಂದುಬಿಟ್ಟಿದ್ದೀನಿ. ಎಸ್ ಸೈಜೇನೆ ದೊಗ್ಲೆ ಆಗುತ್ತೆ ಇದು, ಸ್ವಲ್ಪ ದೊಡ್ಡದೇನೆ ನನಗೆ. ಇವಾಗ ವೇರ್ ಮಾಡಿದ್ದೀನಲ್ಲ ಗೈಸ್, ಈ ಟಾಪು ಅಷ್ಟೇ, ಇದು ಎಸ್ ಸೈಜೇನೆ. ಇಲ್ಲಿ ನೋಡಿ ದೊಗ್ಲೆ, ಅವಾಗ ಯಾವ ಸೈಜಲ್ಲಿದ್ದೆ ಸೇಮ್ ಸೈಜ್ಗೆ ಬಂದಿದ್ದೀನಿ. ಟಮ್ಮಿ ಗಿಮ್ಮಿ ಎಲ್ಲ ನಾರ್ಮಲ್ ಆಗಿ ಹೋಗಿದ್ದೀನಿ. ಆ್ಯಂಡ್ ಇವಾಗ ಹೊರಡೋಣ ರೀ ಮೇಲೆ.
ಹ್ಞೂ.
ಮಟನ್ ಸಾಂಬಾರು ಆಮೇಲೆ ಪ್ರಿಪೇರ್ ಮಾಡ್ತೀನಿ. ಆ್ಯಂಡ್ ಬೆಳಗ್ಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ನಾನ್ ವೆಜ್ದು, ಅದನ್ನು ಆ್ಯಡ್ ಮಾಡ್ತೀನಿ ನಾನು. ನಾನು ವೀಡಿಯೋ ಶುರು ಮಾಡ್ತಾಯಿದ್ದೀನಿ ಗೈಸ್. ಗೊಂಬೆಗೆ ಏನು ಹೇಳ್ಕೊಡ್ತಾರೆ ಗೊತ್ತಾ ಪ್ರಮೋದ್ ಅವರು, ಗೊಂಬೆ ನೀನು ಅಳೋದು ಹೆಂಗೆ ತೋರಿಸು ತೋರಿಸು ಅಂದ್ಕೊಂಡು ಅಳಿಸ್ತಾ ಇದ್ದಾರೆ ಅವಳನ್ನ ಕೂತ್ಕೊಂಡು. ಅದಕ್ಕೆ ನಾನು ಅಳ್ಬೇಡ ಗೊಂಬೆ ಅಳ್ಬೇಡ ಅಂತ ಹೇಳ್ತಾ ಇದ್ದೀನಿ. ಅವಳು ನಗ್ತಾ ಇದ್ದಾಳೆ, ಹೆಂಗೆ ನಕ್ಕೊಂಡು ನಕ್ಕೊಂಡು ಕೂತಿದ್ದಾಳೆ. ಗೊಂಬೆದು ನಾಳೆ ವೀಡಿಯೋನಲ್ಲಿ ಫೋಟೋಶೂಟು ಬರುತ್ತೆ. ಮತ್ತು ಇನ್ನೊಂದೇನೆಂದರೆ ಆಲ್ರೆಡಿ 4th month photoshoot ಯಾವ ಥರ ಮಾಡಬೇಕು ಅಂತ ಆಲ್ರೆಡಿ ಪ್ರಿಪೇರ್ ಮಾಡಿ ನಾನು ಡ್ರೆಸ್ ಕೂಡ ಬುಕ್ ಮಾಡಿದ್ದೀನಿ. ಪ್ರಮೋದ್ ಅವ್ರಿಗೆ ನಾನು ಬೇರೆ ಥೀಮ್ ಹೇಳಿದ್ದೆ. ಸೊ ಆಮೇಲೆ ಕೂತ್ಕೊಂಡು ಯೋಚನೆ ಮಾಡಿದ್ಮೇಲೆ ಸೊ ಇಲ್ಲ ಈ ಥೀಮಲ್ಲಿ ಮಾಡೋಣ, 4th ಮಂತದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಡ್ರೆಸ್ಸು ಆರ್ಡರ್ ಮಾಡಾಯಿತು, ದುಪ್ಪಟ್ಟಗಳೆಲ್ಲ ಆರ್ಡ್ರ್ ಮಾಡಿದ್ದೀನಿ. ಇವಾಗ ಶೂಟ್ಗೆ ಹೋಗ್ತಾ ಇದ್ವಿ ಮೇಲೆ, ಬನ್ನಿ ಗೈಸ್ ಹೋಗ್ಬಿಟ್ಟು ಬರೋಣ.
ಏ, ನಾಳೆ ಚೌತಿ ಅನ್ಸುತ್ತೆ ಅಲ್ವಾ?
ಏನು
ನಾಳೆ ಚೌತಿ ಅನ್ಸುತ್ತೆ.
ಇವತ್ತ ಚೌತಿ?
ನಾಳೆ ನಾಳೆ.
ಹ್ಞೂ ನಾಳೆ ನಾಳೆ.
ಹ್ಞೂ, ನೆನಪಿತ್ತು ಬುಧವಾರ ಅಂತ ನಾನು.
ಇವಳು ಬರ್ಡೇ ಹಂಗಾರೆ ಗುರುವಾರ ನಾಡಿದ್ದಾ?
ನಾಳಿದ್ದು ಇವ್ರದ್ದು ಗುರುವಾರ.
ನಾನು ನಾಳೆ ನಾಳೆ ನಾಳೆ.
ಇಲ್ಲ ಇಲ್ಲ ಇಲ್ಲ, ನಾಳಿದ್ದು.
ಓಕೆ, ನಾಳೆ ಚೌತಿ, ನಾಡಿದ್ದವಳು ಬರ್ಡೇ. ಸೊ ಒಂದು ವ್ಲಾಗ್ ಆದಮೇಲೆ ನೆಕ್ಸ್ಟು ಬರುತ್ತೆ. ಸೊ ಆಮೇಲೆ ಇನ್ನೊಂದು ಏನಂದರೆ ಡೈಲಿ ವ್ಲಾಗ್ ಮಾಡಿ ಅಂತ ಆದ್ರೆ, ಸೊ ಎಸ್ ಇನ್ಮೇಲೆ ಅಪ್ಪನೂ ಇಲ್ವಲ್ಲ, ಡೈಲಿ ವ್ಲಾಗ್ ಮಾಡೋಣ ಹಾಕೋಣ ಅಂದ್ಬಿಟ್ಟು ನಾನು ಪ್ರಿಪೇರ್ ಆಗಿದ್ದೀನಿ. ಯಾಕಂದರೆ ಇರೋ ವ್ಲಾಗ್ಗಳೂ ಖಾಲಿ ಆಗಲಿ, ಸೊ ಕಂಟಿನ್ಯೂಷನ್ ಆಗಿ ಇವಾಗ ಡೈಲಿ ವ್ಲಾಗ್ ಮಾಡೋಣ. ಇವಳು ಇವಾಗ ಆರಾಮಾಗಿರ್ತಾಳೆ, ಸೊ ಯಾವುದೇ ರೀತಿ ಚಲ್ಸಲ್ಲ, ಅವಳ ಪಾಡ್ಗಳು ಆಟ ಆಡ್ತಾ ಇರ್ತಾಳೆ. ಮುಂಚೆ ಅವರು ಸ್ವಲ್ಪ ಸ್ವಲ್ಪ ಅಳ್ತಾ ಇದ್ಲು, ಇವಾಗ ಏನಿಲ್ಲ. ಆಮೇಲೆ ವ್ಯಾಕ್ಸಿನೇಷನ್ದು ಕಮೆಂಟ್ ಮಾಡಿದ್ರಿ, ಅವಳಿಗೆ ಇಷ್ಟೊಂದು ಫೀವರ್ ಬರ್ತಿದೆ ಅಂದರೆ ನೀವು ಪೈನ್ಲೆಸ್ಗೆ ಹೋಗಿ ಬೆಟರ್ ಅಂತ ಹೇಳ್ತಾ ಇದ್ರಿ. ಸೊ ಒಂದೊಂದು ಮಕ್ಳಿಗೆ ಈ ರೀತಿ ಜಾಸ್ತಿ ಡೇಸ್ ಜ್ವರ ಬರುತ್ತೆ ಅಂತ ಡಾಕ್ಟರ್ ನಮ್ಮ ಹತ್ರ ಹೇಳಿದರು. ಅಪ್ಪುಗೆ ಹೆಂಗೆ ಅಂದರೆ ಇವತ್ತು ಹಾಕ್ಸಿದ್ದೀವಿ, ಇವತ್ತು ನೈಟು 12 ಓ ಕ್ಲಾಕ್ ಆ ಥರ ಎಲ್ಲ ಅವನಿಗೆ ನಾರ್ಮಲಾಗಿ ಹೋಗ್ತಿದ್ದ. ನಾಳೆಗೆಲ್ಲ ಅವನು ನೋವು ಇರ್ತಿರ್ಲಿಲ್ಲ, ಅವನು ಫೀವರ್ ಇರ್ತಿರ್ಲಿಲ್ಲ ಅಲ್ವ ರೀ? ಆ ಥರ ಇದ್ದ ಅಪ್ಪು. ಬಟ್ ಇವಳಿಗೆ ಏನಕ್ಕೆ ಆ ಥರ ಆಗ್ತಿದೆ ಗೊತ್ತಿಲ್ಲ. ಸೊ ಅದೇ ಜ್ವರ ಜಾಸ್ತಿ ಬರಬೇಕು ಅಂತ ಹೇಳ್ತಾರೆ. ಅವಳು ಈ ಇಂಜೆಕ್ಷನು 3 ಡೇಸ್ ಆಯಿತು. 3.5 injection, 3.5 month injection 3 ಕೊಡ್ತಾರಂತೆ. ಅದು ಮೇ ಬಿ 6 ಡೇಸು ಹಾಗೆ ಇರುತ್ತೆ. ಮತ್ತು ಇನ್ನೊಂದು 1.5 ತಿಂಗಳಲ್ಲಿ ನಾವೇನು ಎಡವಟ್ಟು ಮಾಡ್ಕೊಂಡ್ವಿ ಅಂತ ಹೇಳಿದರೆ, ಸೊ ಬಂದ ತಕ್ಷಣ ಅವಳಿಗೆ ಐಸ್ ಕ್ಯೂಬ್ಸ್ ಅವರದಾಗಿರ್ಬೋದು, ಜಾಸ್ತಿ ತಣ್ಣೀರು ಬಟ್ಟೆ ಹಾಕೋದಾಗಿರ್ಬೋದು, ನಾವು ಮಾಡಲಿಲ್ಲ. ಆದ್ದರಿಂದ ನೋಡೋಣ. ಆಮೇಲೆ ಏನಿಲ್ಲ ನಿಮ್ಮ ಹತ್ರ ದುಡ್ಡಿದೆ ಹಾಕ್ಸ್ಬೋದು ಹಾಗೆ ಹಿಂಗೆ ಅಂದ್ಕೊಂಡು ಕಮೆಂಟ್ ಮಾಡಿದ್ರಿ. ನನ್ನ ವೀಡಿಯೋ ರೆಗ್ಯುಲರಾಗಿ ನೋಡೋರಿಗೆ ಗೊತ್ತಿರುತ್ತೆ. ಸೊ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ ಪೇನ್ಲೆಸ್ಗೆ ಹೋಗೋಣ ಅಂದ್ಬಿಟ್ಟು. ಸೊ ನಮ್ಮ ಡಾಕ್ಟರ್ ಏನು ಹೇಳಿದ್ರು ಅಂದರೆ, ಮೊದಲನೇ ಬೇಬಿ ಗೌರ್ಮೆಂಟಲ್ಲೇ ಹಾಕ್ಸಿದ್ದೀರಾ ಅಲ್ವಾ, ಸೊ ಈ ಬೇಬಿಗೂ ಏನಿಲ್ಲ ಗೌರ್ಮೆಂಟಲ್ಲಿ ಹಾಕ್ಸಿ ಏನಾಗಲ್ಲ, ಯಾವುದು ಇಂಜೆಕ್ಷನ್ನು ಗೌರ್ಮೆಂಟಲ್ಲಿ ನಿಮಗೆ ಸಿಗಲ್ಲ, ಅದು ಮಾತ್ರ ಹಾಕ್ಸ್ಕೊಳ್ಳೋರಂತೆ ಅಂತ ಅವರೇ ನಮಗೆ ಸಜೆಷನ್ ಮಾಡಿದ್ರು. ಸೊ ಕೆಲವೊಂದು ಡಾಕ್ಟ್ರ್ ಹೆಂಗಿರ್ತಾರೆ ಅಂದರೆ, ಇಲ್ಲೇ ಹಾಕ್ಸ್ಕೊಳ್ಳಿ ಅನ್ನೋ ಥರ ಹೇಳ್ತಾರೆ. ನಮ್ಮ ಡಾಕ್ಟ್ರ್ ಪಾಪ ಆ ಥರ ಮಾಡಲಿಲ್ಲ. ಇಲ್ಲ ಅಲ್ಲೇ ಹಾಕ್ಸ್ಕೊಳ್ಳಿ, ಯಾವುದು ಇಂಜೆಕ್ಷನ್ ಇಲ್ಲ ಅದನ್ನು ಇಲ್ಲಿ ಹಾಕ್ಸ್ಕೊಳ್ಳೋರಿ ಅಂತ ಹೇಳಿದ್ರು. ಸೊ ಏನಿಲ್ಲ, ಇನ್ನೊಂದು ಇಂಜೆಕ್ಷನ್ ಅಲ್ವಾ ಗೈಸ್, ಆಮೇಲೆಲ್ಲ ನಾವು ಪ್ರೈವೇಟಲ್ಲೇ ಹಾಕಿಸ್ತೀವಿ. 5 months, 6 months, 7 months, 8 months ಎಲ್ಲ ನಾವು ಪ್ರೈವೇಟಲ್ಲೇ ಹಾಕಿಸ್ತೀವಿ. ನೋಡ್ಕೋಬೇಕು, ಇದೊಂದು ತಿಂಗಳು ಹುಷಾರಾಗಿ ನೋಡಿಕೊಂಡ್ರೆ ಮುಗ್ದೋಗುತ್ತೆ. ಇಷ್ಟೇ ತಡ್ದಿದ್ದೀವಂತ ಇನ್ನೊಂದು ಇಂಜೆಕ್ಷನ್ಗೆ ನೋಡ್ಕೋಬೋದು, ಏನಾಗಲ್ಲ. ಬನ್ನಿ ಗೈಸ್, ಇವಾಗ ಶೂಟ್ ಮಾಡೋಣ, ರೀಲ್ಸ್ ಮಾಡೋಕ್ಕೆ ಹೋಗೋಣ. ಹೋಗೋಣ ರೀ. ಹಿಡಿಲ್ಲ ಆ ಕಡೆ ವಿಡಿಯೋನಾ, ಆ ಕಡೆ ಹಿಡಿಲ್ಲ ವಿಡಿಯೋ. ಆ್ಯಂಡ್ ಇನ್ನೊಂದಷ್ಟು ವೀಡಿಯೋಸ್ನ ನಾನು ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೀನಿ. ಗೊಂಬೆದು ಫೇಸ್ ರಿವೀಲ್ನ ಯಾವಾಗ ಮಾಡ್ತೀನಿ, ಯಾವಾಗ ಅದನ್ನೆಲ್ಲ ಆ್ಯಡ್ ಮಾಡೋಣ ಅಂದ್ಬಿಟ್ಟು. ಕ್ಯೂಟಾಗಿದೆ ಅದು ವೀಡಿಯೋಸ್ ಎಲ್ಲ. ಸೊ ಯಾವಾಗ ಫೇಸ್ ರಿವೀಲ್ ಮಾಡ್ತೀರಾ ಅಂತ ಕೇಳ್ತಾ ಇದ್ರ, ಕಮಿಂಗ್ ಸೂನ್. ಪ್ರಮೋದ್ ಅವ್ರು ಹೇಳ್ತಾ ಇದ್ರ, ಏನು ಬಸವ ಜಯಂತಿ ಅಂದರೆ ಅಕ್ಷಯ ತೃತೀಯ ಆವತ್ತಿನ ದಿನ ಕಿವಿ ಚುಚ್ಚೋಣ ಅಂತ. ನಿನ್ನೆ ಭಾಗ್ಯ ಆಂಟಿ ಬಂದಿದ್ರಲ್ಲ, ಆ ಭಾಗ್ಯ ಆಂಟಿ ಬಂದು ಅವ್ರು ಬಂದು ಪ್ರಮೋದ್ ಅವರ ಸ್ವಂತ ಚಿಕ್ಕಮ್ಮ, ಅಂದರೆ ನಮ್ಮ ಮಾವನ ತಮ್ಮನ ಹೆಂಡ್ತಿ, ನನಗೆ ಚಿಕ್ಕತ್ತೆ ಆಗಬೇಕು. ರೀಲ್ಸ್ ಎಲ್ಲ ಮಾಡಿದ್ದೆ, ಟಿಕ್ಟಾಕ್ಲ ಇದ್ದಾಗ ಟಿಕ್ಟಾಕ್ ಎಲ್ಲ ಮಾಡಿದ್ದೆ ಅವ್ರ ಜೊತೆ ಅತ್ತೆ ಅಂದ್ಬಿಟ್ಟು. ಅವ್ರು ಹೇಳ್ತಾ ಇದ್ದಾರೆ, 3 ತುಂಬ ಆಯಿತು, 4ಕ್ಕೆ ಬೀಳ್ತಾ ಇದ್ದೆ, ಇವಾಗ ಚುಚ್ಚಂಗಿಲ್ಲ, 4 ತುಂಬಿ 5ಕ್ಕೆ ಬೀಳುತ್ತಲ್ಲ ಆವಾಗ ಚುಚ್ಚಿಸಿ, ಇಲ್ಲಾಂದರೆ ನೀವು 2 ತಿಂಗಳು ತುಂಬಿ 3ಕ್ಕೆ ಬಿದ್ದಾಗ ಚುಚ್ಚಿಸ್ಬೇಕಿತ್ತು, ಇವಾಗ ಲೆಕ್ಕ 4 ತಿಂಗಳು ಅಂತಲೇ ಬರುತ್ತೆ ಅಂತ ಅಂತಿದ್ದಾರೆ. ಸೊ ನಮ್ಮ ಮನೇಲೆಲ್ಲ ಏನು ಹೇಳ್ತಿದ್ದಾರೆ ಅಂದರೆ, 5 ತಿಂಗಳಿಗೆ ಚುಚ್ಚೋಣ, ಇವಾಗ ಬೇಡ ಅಂತ ಅಂತಿದ್ದಾರೆ. ಸೊ ಅದಕ್ಕೆ ನಾವು ತೆಗ್ದು ಇಟ್ಕೊಂಡ್ಬಿಡೋಣ, ಆಮೇಲೆ ಬೇಕಾದ್ರೆ ಚುಚ್ಚೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಏನಾಗುತ್ತೆ. ನಾನು ತಗೊಂಡಿದ್ದ ತಕ್ಷಣ ಏನು ತೋರ್ಸೋಕ್ಕೆ ಇಷ್ಟಪಡ್ತಾ ಇಲ್ಲ. ಸೀನು ಇಲ್ಲ ನನ್ನ ಮಗಳು, because ನನಗೆ ಅದು ಸಫರ್ ಪಟ್ಟಿದ್ದೀನಿ ತೋರಿಸಿದ ತಕ್ಷಣ ನಾವು ಏನೇನೆಲ್ಲ ಅನುಭವಿಸಿದ್ದೀವಿ ಅಂತ. ಅದಕ್ಕೋಸ್ಕರ ನಾನು ಜಾಸ್ತಿ ಏನು ಶೇರ್ ಮಾಡ್ಕೊಳ್ಳೋಕೆ ಹೋಗ್ತಿಲ್ಲ, ಎಷ್ಟು ಬೇಕು ಅಷ್ಟರಲ್ಲೇ ಇರ್ತಾಯಿದ್ದೀನಿ.
ಅದು ಒಳ್ಳೆಯದೇ ಅಲ್ವಾ ಗೈಸ್, ಏನಂತೀರಾ? ಬನ್ನಿ ಇವಾಗ ಶೂಟ್ ಮಾಡೋಣ. ಬೆಳಗ್ಗೆ ತಿಂಡಿಗೆ ಚಪಾತಿ ಮತ್ತು ಚಿಕನ್ ಚಾಪ್ಸ್ನ ಮಾಡಿದರು ಪ್ರಮೋದ್ ಅವರು. ಆ್ಯಕ್ಚುಲಿ ನಾನೇ ಮಾಡ್ತೀನಿ ಅಂತ ಹೇಳಿದೆ. ಸೊ ನಾನು ಜಾಸ್ತಿ ನಿದ್ದೆ ಕೊಟ್ಟೋಗ್ಬಿಟ್ಟಿದ್ದೆ. ಎದ್ದೇಳಬೇಕು ಅನ್ನೋ ದಿನ ಎದ್ದೇಳಲ್ಲ, ಎದ್ದೇಳಬಾರ್ದು ಅನ್ನೋ ದಿನ ಏನು ಎಚ್ಚರನೇ ಆಗಿಬಿಡುತ್ತೆ. ಯಾವಾಗಲೂ ಹಂಗೆ ಆಗುತ್ತೆ ಗೈಸ್. ಗೈಸ್, ವಿಡಿಯೋ ಮಾಡೋ ಗಂಟ ಮಲ್ಕೊ ಅಂದರೆ ನನ್ನ ಮಗಳು ಮಲಗಿದ್ಲು ಗೈಸ್. ವಿಡಿಯೋ ಮಾಡೋ ಗಂಟ ಮಲಗಿದ್ಲು. ಇವಾಗ ಮುಗೀತು ಅಂದ್ವಿ, ಈಗ ಎತ್ಕೋಬೇಕಂತೆ, ಅಳ್ತಾವಳೆ.
ಬಾ.
ಮೇಲ್ಗಡೆನೇ ಇಟ್ಬಿಟ್ಟಿದ್ದೀವಿ ಇದು ಜೋಲಿನ. ಇಲ್ಲಿ ಹಾಸಿಗೆಲ್ಲ ಹಾಕ್ಸ್ಕೊಂಡಿದ್ದೀವಲ್ಲ, ಡ್ಯಾಡಿ ಹಾಕ್ಕೊಟ್ರಲ್ಲ ನಿನ್ನೆ. ಸೊ ಇಲ್ಲಿ ಬಂದಾಗ ಇಲ್ಲಿ ಮಲ್ಕೊಳ್ಳೋಕ್ಕೆಲ್ಲ ಸರಿಯಾಗಿದೆ. ಮತ್ತು ಯಾವುದೋ ಒಂದು ಪೋಸ್ಟ್ ಬಂತು, ಅನ್ಬಾಕ್ಸ್ ಮಾಡಬೇಕು. ಇವಾಗ ಮಾಡಿಬಿಟ್ಟು ಏನು ಅಂತ ತೋರಿಸ್ತೀನಿ. ಸರಿ, ಟ್ರೈಪೋಡ್ಗೆ ಹಾಕ್ಬಿಡ್ತೀನಿ, ಓಪನ್ ಮಾಡು.
ಏನ ಪಾರ್ಸಲ್?
ಪ್ರಮೋದ್ ಅವರು ಅನ್ಬಾಕ್ಸ್ ಮಾಡ್ತಿದ್ದಾರೆ ನೋಡಿ. ಅವಳು ಪ್ರಮೋಷನ್ ಆಗ್ತಿದಂಗೆ ಅದನ್ನೇ ಹಾಕ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾಳೆ. ಏ.
ಓ, again diapers.
ಹೌದಾ?
Cloth diapers. ಈಗ ತಾನೇ ಒಂದು ಪ್ರಮೋಷನ್ ಮುಗಿಸಿದ್ವಿ ಕ್ಲಾತ್ ಡೈಪರ್ಸೇನೆ.
ಯಾರ ಮಗಳು? ಕುಟು ಕುಟು ಕುಟು.
ಸೊ ಮತ್ತೆ ಇಷ್ಟೊಂದು ಬಂದ್ಬಿಟ್ಟಿದೆ.
15. ಟಂಗಟಕ ಟಂಗಟಕಟ.
3, 6, ಹಾಂ ಹೌದು.
15.
12 ಇದು ಅಂದರೆ 6 6.
ಓ ಗೈಸ್, ಇವಾಗ ಮಾಡಿದ್ದು ನಾವು ಪ್ರಮೋಷನ್ ಸೇಮೇ. ಅದು 10 ಅಲ್ಲ ಪಮ್ಮಿ?
ಹಾಂ.
10 ಕಳಿಸ್ಕೊಡಿ ಅಂದಿದ್ದೆ. ಇವ್ರು ಕೇಳಿದ್ರು ಬ್ಯಾಟ್ರ್ ಕೊಲಾಬ್ರೇಷನ್ ಮಾಡ್ತೀರಾ ಅಂತ. ಸೊ ಅದಕ್ಕೆ ನಾನು 15 ಕೇಳಿದ್ದೆ. ಸೊ ಅವರು 15 ಕಳಿಸಿದಾರಾ?
15. ಇದರಲ್ಲಿ 6 ಇದೆ, ಇದರಲ್ಲಿ 6 ಇದೆ, extra 3.
6 ಅಲ್ಲಿ 6 6 12.
6 6 12, 12 plus 3 15. 15 cloth ಡೈಪರ್ಸ್ನ ಕಳಿಸಿದ್ದಾರೆ.
ನನ್ನ ಮಗಳಿಗೆ ನಾವು ಚಡ್ಡಿಗಳನ್ನೇ ತೊಗೊಳಂಗಿಲ್ಲ ಗೈಸ್, ಅಲ್ವಾ ರೀ?
ಕ್ಲಾತ್ ಡೈಪರ್ಸು ಒಂದು ಸಲ ಅವರು ಸುಸು ಮಾಡಿದ್ರೆ, ಎರಡು ಸಲ ಸುಸು ಮಾಡಿದ್ರೆ ಏನಿಲ್ಲ. ಸೊ ಆರಾಮಾಗಿ ಒಂದು 2 ಅವರ್ಸ್ ಯೂಸ್ ಮಾಡ್ಬೋದು ಕ್ಲಾತ್ ಡೈಪರ್ಸ್ನ.
ಚೆನ್ನಾಗಿ ಬಂದಿದೆಯಾ? ಸೇಮ್ ಕ್ಲಾತ್ ಸೇಮ್
ಮಾಮೂಲಿ ನಾವು ಡಿಸ್ಪೋಸಬಲ್ ಡೈಪರ್ಸ್ ಆದರೆ ಆಲ್ಮೋಸ್ಟ್ 4 ಅವರ್ಸ್ ತನಕ ಯೂಸ್ ಮಾಡ್ಬೋದು.
ಗೈಸ್. ಚಿನ್ನಿ, ಇವಾಗ ಬಂದಿದೆಯಲ್ಲ, ಕಲರ್ಸ್ ಎಲ್ಲ ಸೇಮು.
Same pattern.
ನೋಡಿ, ನಂಗೆ ಹಿಂಗೆ ಓದಿತೈತೆ ನೋಡಿ, ಹಿಂಗೆ ಓದಿತೈತೆ ನೋಡಿ. ಇದು ಕುಟ್ ಕುಟ್ ನಗ್ತೈತೆ ನೋಡಿ. ನೋಡಿ ಹೆಂಗೆ ಓದಿತೈತೆ ನೋಡಿ.
ಅಷ್ಟೇ. ಇವಾಗ ಇದು ಇವತ್ತು ತಾನೇ ಒಂದು ಮುಗ್ದಿದೆ ಪ್ರಮೋಷನು. ಸೊ ಇದೊಂದು ಮೇ ಬಿ ನೆಕ್ಸ್ಟ್ ವೀಕೇನೆ, ಯಾಕಂದರೆ ಅವ್ರಿಗೂ ಪ್ರಾಬ್ಲಮ್ ಆಗಬಾರ್ದಲ್ವಾ?
ಇದಂತೂ ನೆಕ್ಸ್ಟ್ ವೀಕೆ ಅವ್ರಿಗೆ.
ಬ್ಯಾಕ್ ಟು ಬ್ಯಾಕ್ ಸೇಮ್ ಪ್ರಾಡಕ್ಟ್ನ ಪ್ರಮೋಟ್ ಮಾಡ್ತು ಅಂತಂದರೆ ಸೊ ಅವ್ರಿಗೂ ಕಷ್ಟ ಆಗ್ಬಿಡುತ್ತೆ. ಅಂದರೆ ಪ್ರಮೋಷನ್ ಏನೋ ನಾವು ಮುಗಿಸ್ಕೊಟ್ಬಿಡ್ಬೋದು, ಬಟ್ ಅವರಿಗೆ ಅದು ವರ್ಕೌಟ್ ಆಗಲ್ಲ ಅವರಿಗೆ.
ಅದು ವರ್ಕೌಟ್ ಆಗಲ್ಲ.
ಸೊ ಹಂಗಾಗಿ ಇದು ಒಂದು ವೀಕ್ ಆದಮೇಲೆ ಈ ಪ್ರಾಡಕ್ಟ್ಸ್ನ ಪ್ರಮೋಷನ್ ಮಾಡೋಕ್ಕಾಗುತ್ತೆ ಅಲ್ವಾ?
ಹೌದು, ರೀಲ್ಸ್ ಮಾಡೋಣ.
ಓಕೆ,
ಇದು ಇದು ಸಪ್ರೇಟ್, ಅದು ಸಪ್ರೇಟ್ ಇಟ್ಬಿಡಪ್ಪ. ಸೇಮೇ ಇದೆ ಕಲರ್ಸ್.
ಸೇಮ್ ಇದೆ.
ಗೈಸ್, ನಾವಿಬ್ಬರು ಎಂಥ ಒಳ್ಳೆ ಕೆಲಸ ಮಾಡಿದೀವಿ ಗೊತ್ತಾ? ಚೀನಿ ಈ ಕಡೆ ತೇರಿ, ಒಂಚೂರು ಈ ಕಡೆ ತೇರಿ. ಆ ಕಡೆ ಏನು ಚೆನ್ನಾಗಿ ಬರಲ್ಲ ಬಿಡಿ. ಎಂಥ ಒಳ್ಳೆ ಕೆಲಸ ಮಾಡಿದೀವಿ ಹೇಳು ನಿನ್ನ ಬಾಯಲ್ಲಿ.
ಏನು, ಆರಾಮಾಗಿ ನಿದ್ದೆ ಮಾಡಿದ್ದೀವಿ.
ಗೈಸ್, ಇವಳು ನಿದ್ದೆ ಮಾಡಿದ್ದಾಳೆ. 6 ಗಂಟೆಗೆ ಮಲಗಿದ್ದು ನಾವು. ವಿಡಿಯೋ ಎಲ್ಲ ಮುಗಿಸಿ, ಬಟ್ಟೆ ಎಲ್ಲ ವಾಶ್ ಮಾಡಿ, ಒಣಗಾಕಿ 6 ಗಂಟೆಗೆ ಮಲ್ಕೊಂಬಿಟ್ಟೆ ನಾನು. ಇವರು ಮಲ್ಕೊಂಬಿಟ್ಟಿದ್ದಾರೆ, ಇವಳು ಮಲ್ಕೊಂಬಿಟ್ಟಿದ್ದಾಳೆ. ಇವಾಗ ಟೈಮ್ ಎಷ್ಟು ಗೊತ್ತಾ? 9 ಗಂಟೆ 10 ನಿಮಿಷ. ಇವ್ರು ಆವಾಗಲೇ ಬಂದು ಅಡುಗೆ ಮಾಡ್ತವ್ರೆ. ಸೊ ನಮ್ಮ ಗೊಂಬೆ ಟೂ ಮಾಡ್ಕೊಬಿಟ್ಟಿದ್ಲು ಅವಳು. ಇವತ್ತು ಡೈಪರ್ನೇ ಹಾಕಿಲ್ಲ ಕಂಪ್ಲೀಟಾಗಿ. ಒನ್ ಡೇ ಫುಲ್ಲು ಡೈಪರೇ ಹಾಕಿಲ್ಲ ಅಂದರೆ ಅದು ಇವತ್ತೇ ಅಲ್ವ ರೀ?
ಎಷ್ಟು ಬಟ್ಟೆ ಆಗುತ್ತೆ ಅಂತ ನೋಡ್ಬೋದು.
ನೋಡ್ಬೋದು. ಯಪ್ಪ, ಸಿಕ್ಕಾಪಟ್ಟೆ ಬಟ್ಟೆ ಆಗ್ಬಿಟ್ಟಿದೆ. ನೋಡಿದ್ರೆ ನನಗೂ ನನ್ನ ಮೇಲೆಲ್ಲ ಟೂ ಮಾಡಿ, ನನ್ನ ಬಟ್ಟೆ ಮೇಲೆಲ್ಲ, ನನ್ನ ಪ್ಯಾಂಟ್ ಮೇಲೆಲ್ಲ ಮಾಡಿದ್ಲು. ಕೇಳಿಸ್ಕೊಂಡು ನಗ್ತಾಳು ಹೇಳಿದ್ರು ನೋಡಿ. ನಾನು ಮಾಡ್ತೀನಿ ಗೊಂಬೆ ಎತ್ಕೊಳ್ಳಿ ಅಂದರೆ, ಇಲ್ಲ, ನಾನಂತೂ ನೋಡ್ಕೊಳ್ಳಲ್ಲ, ನೀನೇ ನೋಡ್ಕೊ ಅಂದ್ಬಿಟ್ಟು ಅವ್ರು ಮಾಡ್ತಾವ್ರಿ ಭಾರಿ. ಎತ್ಕೊ.
ಏ, ಯಾಕೆ ಹೋಯ್ತು ಅದು? ಆಲ್ರೆಡಿ ಕೂಗಿಸ್ಕೊಂಡಿದ್ವಲ್ಲ ಅದು.
ಇಲ್ಲಿ ನೋಡಿ.
ಮಧ್ಯಾಹ್ನ.
ಇನ್ನು ಕೂಗಿಸಿ ಇಟ್ಬಿಟ್ಟು ಹೊಟ್ಟೋಗಿದ್ವಿ ಮೇಲ್ಗಡೆ ವೀಡಿಯೋ ಮಾಡೋಕ್ಕೆ ಅಂದ್ಬಿಟ್ಟು. ಅಲ್ಲೇ ಮಲ್ಕೊಂಡು ಅಚ್ಚುಕಟ್ಟಾಗೆ ಇವಾಗ ಬಂದಿದ್ದೀವಿ. ನನಗೆ ಹೊಟ್ಟೆ ಗವ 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 ಅಂತ ಐತೆ. ಅವ್ರ ನಗ ಹಂಗಂದ್ರೆ ನಾನು ಯಾವಾಗಲೂ ಊಟದಲ್ಲಿ ಆ ಥರ ಇದು ಮಾಡಲ್ಲ ನಾನು. ಅಂದರೆ ಹೊಟ್ಟೆ ಹಸಿ ಅದು ಇದು ತಿನ್ಬೇಕಾ ಅನ್ನಲ್ಲ ನಾನು. ಇವತ್ತು ಅಂದ ಇದ್ದೀನಿ, ಅವ್ರಿಗೆ ನಗು. ಫಸ್ಟ್ ಟೈಮ್ ಅಂದಿದ್ದಾಳಂತ.
ಒಂದು ಚಪಾತಿ ಇದೆ, ಕೊಡ್ಲಾ? ಚಿಕನ್ ಗ್ರೇವಿ ಹಾಕ್ಬಿಟ್ಟು.
ಬೆಳಗ್ಗೆದು. ಇವಳು ನೋಡಿ, ಇವಳು ಕಿಸ್.
ಅದಕ್ಕೆ ನಾನು ಬರೀ ಬಿರಿಯಾನಿ ಮಾಡ್ಬಿಡ್ತೀನಿ, ಬೇಗ ಆಗುತ್ತೆ. ಸಾಂಬಾರ್ ಹೆಂಗೋ ನಾಳೆ.
ಬೇಡ ರೀ, ಬಿರಿಯಾನಿ ಬೇರೆ ಅದು ಬೇರೆ. ನಾನು ಹೇಳಿದ್ನಲ್ಲ, ಆ ಥರ ಬಿರಿಯಾನಿ ಒಂದಿನ ಮಾಡಿಕೊಡ್ತೀನಿ, ಓಕೆನಾ?
ಎರಡೆರಡು ಮಾಡ್ತೀನಿ. ಭಾನುವಾರ ಮಾಡ್ತೀನಿ.
ಅಷ್ಟು. ಒಮ್ಮೆ ನೋಡಿವ ನಾವು ಆರ್ಡ್ರದ. Guys, sambar ready, mutton sambar, rice. ನಾನು ಹಾಲು ಕುಡಿತೀನಲ್ಲ ನೈಟ್ ಟೈಮು, ಅದಕ್ಕೆ ಹಾಲು ಕಾಯಿಸ್ಕೊತಾ ಇದ್ದೀನಿ. ಆ್ಯಂಡ್ ಇದು ಬೆಳಗ್ಗೆ ಮಾಡಿದ್ದು ಚಿಕನ್ ಗ್ರೇವಿ ಅಲ್ಲ, ಚಿಕನ್ ಚಾಪ್ಸ್. ಇದು ನೆಕ್ಸ್ಟ್ ಡೇ ವ್ಲಾಗು. ನಾನು ವ್ಲಾಗ್ನ ಕಂಟಿನ್ಯೂಷನ್ ಮಾಡೋಣ ನಾಳೆನೂ ಅಂತ ಅಂದ್ಕೊಂಡೆ. ಬಟ್ ಪ್ರಮೋದ್ ಅವರು ಆಫೀಸ್ಗೆ ಹೋಗುವ ಕಾರಣದಿಂದ ನಾನು ಗೊಂಬೆನ ನೋಡ್ಕೋಬೇಕಿತ್ತು. ಅದಕ್ಕೆ ನಾನು ವೀಡಿಯೋ ಏನು ಮಾಡಲಿಲ್ಲ. ಲೈಟಾಗಿ ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಚೌತಿ ಮಾಡ್ತಾರಲ್ಲ, ಅವ್ರದ್ದು ಮೂರನೇ ಚೌತಿ ಇವತ್ತು.
ಅದನ್ನು ಮುಗಿಸಿ ಉಪವಾಸ ಇದ್ದರು, ಹಾಲು ಕುಡ್ಕೊಂಡು ಬರೀ ಹಂಗೇ ಹೊರಡ್ತಾ ಇದ್ದಾರೆ. ನಾನು ಹಂಗೇ ಹೇಳ್ದೆ, ಅಲ್ಲೇನಾದರೂ ಫ್ರೂಟ್ಸ್ ಬೌಲ್ ಇರುತ್ತಲ್ಲ ಅದನ್ನು ತೊಗೊಂಡು ತಿನ್ನಿ ಅಂತ ಹೇಳ್ದೆ. ಬಟ್ ಅವ್ರು ಏನೂ ತಿನ್ನಲಿಲ್ಲ. ಅವ್ರು ಬಂದಿದ್ದು ಸಂಜೆ ಆಗೋಗಿದ್ದು, 5 ಗಂಟೆ ಮೇಲೆ ಆಗಿತ್ತು. ಅದನ್ನು ವೀಡಿಯೋದಲ್ಲಿ ನಾನು ತೋರಿಸಿದ್ದೀನಿ, ನೆಕ್ಸ್ಟ್ ಬರುತ್ತೆ. ಆ ಗಾಡಿಗೆ ಇನ್ಶೂರೆನ್ಸ್ ಇಲ್ಲ ಅಂದ್ಬಿಟ್ಟು ನನ್ನ ಗಾಡಿನ ಎತ್ಕೊಂಡು ಎತ್ಕೊಂಡು ಓಡಾಡ್ತಿದ್ದಾರೆ. ಸೊ ಎರಡು ಗಾಡಿಗೂ ಇನ್ಶೂರೆನ್ಸ್ ಕಟ್ಬೇಕು. ನನ್ನ ಗಾಡೀಲಿದೆ, ನಮ್ಮ ಡ್ಯಾಡಿ ಗಾಡೀಲಿ ಮತ್ತು ಪ್ರಮೋದ್ ಅವ್ರ ಗಾಡೀಲಿ ಎರಡರಲ್ಲೂ ಇಲ್ಲ. ಸೊ ಎರಡಕ್ಕೂ ಕಟ್ಟಿಬಿಡಬೇಕು. ಬಾಯ್ ಅಂದ್ಬಿಟ್ಟು ಇವಾಗ ಜುರ್ರ ಅಂತ ಒಯ್ತಾರೆ. ನಾನು ಬೇಗ ಬನ್ನಿ ಬೇಗ ಬನ್ನಿ ಅದೊಂದೇ ಹೇಳೋದು ಗೈಸ್, ಇನ್ನೇನು ಹೇಳಲ್ಲ ನಾನು. ಯಾಕಂದರೆ ಗೊಂಬೆನ ಒಬ್ಬಳೇ ಹ್ಯಾಂಡಲ್ ಮಾಡಬೇಕಲ್ಲ, ಹೊರ್ಟೋಗ್ತಾರಲ್ಲ ಅಂತ ಬೇಗ ಬನ್ನಿ ಬೇಗ ಬನ್ನಿ ಅಂತ ಕಳಿಸ್ತೀನಿ. ಟೈಮು 5:45. ಪ್ರಮೋದ್ ಅವ್ರು ಇವಾಗ ಬಂದು ಫ್ರೆಶ್ ಅಪ್ ಆಗಿ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ. ವೀಡಿಯೋ ಜಾಸ್ತಿ ಇದಾಗಿ ಬರ್ತಿದೆ ಅಂತ ಅಂತಿದ್ದೀರಾ, ಏನೋ ಫುಲ್ ಬ್ರೈಟ್ ಅಂತ.
ಬ್ರೈಟ್ನೆಸ್ ಜಾಸ್ತಿ ಇದೆ.
ಹಂಗೇನಿಲ್ಲ, ಇವ್ರಲ್ಲಿ ಕರೆಕ್ಟಾಗಿ ಬರ್ತಾ ಇದೆ. ಓ ಅನ್ನಲ್ಲ.
ಬಮ್ಮ ಬಮ್ಮ.
ಸೊ ಪ್ರಮೋದ್ ಅವರು ಅಪ್ಪನ ಮಿಸ್ ಮಾಡ್ಕೋತಾ ಇದ್ದಾರೆ. ಆ್ಯಕ್ಚುಲಿ ನಾವು ತುಂಬಾ ಮಿಸ್ ಮಾಡ್ಕೋತಾ ಇದ್ದೀವಿ ಗೈಸ್, ಅಲ್ವಾ ರೀ?
ಹೌದು.
ತುಂಬ ಮಿಸ್ ಮಾಡ್ಕೋತಾ ಇದ್ದೀವಿ. ಅವನಿಲ್ಲ ಅಂದರೆ ಏನೋ ಒಂಥರ ಬೋರಿಂಗ್. ಇವಳು ವೀಡಿಯೋ ಕಾಲಲ್ಲಿ ನೋಡಿಬಿಟ್ಟು ಅಮ್ಮ ಆಡ್ಕೋತಾ ಇದ್ದಾನೆ ಕಣ್ರಿ, ಇವಳು ಒದೀತಿದ್ರೆ ಯಾಕೆ ನಮ್ಮ ಅಮ್ಮಂಗೆ ಒದಿತಾ ಇದೆ ಅಂತಿದ್ದ.
ಅವನಂತೂ ಮಿಸ್ ಮಾಡ್ಕೋತಿರಲ್ಲ.
ನಮ್ಮ ಗೊಂಬೆ ಏನು ಮಾಡ್ತಿಲ್ಲ ರೀ ವಿಡಿಯೋ ಕಾಲಲ್ಲಿ ನೋಡಿ?
ಅಯ್ಯೋ, ಗೊಂಬೆ ವಿಡಿಯೋ ಕಾಲಲ್ಲಿ ನೋಡ್ಬಿಟ್ಟು ಫುಲ್ ರಿಯಾಕ್ಟ್ ಮಾಡ್ತಾವಳೆ. ಅವ್ರ ಅಣ್ಣ ಇಲ್ವಲ್ಲ, ಫುಲ್ ಬೇಜಾರೇ ಮಾಡ್ಕೊಬಿಟ್ಟಿದ್ಲು.
ಅಳ್ತಾ ಇದ್ಲು.
ವಿಡಿಯೋ ಕಾಲ್ ಅವ್ನು ಮಾತಾಡ್ಬೇಕಾದ್ರೆ ಮಾತಾಡ್ತಾ ಇದ್ಲು, ಅದು ಆ ಹ್ಞೂ ಅಂತ. ಈ ಫೋನ್ ಡಿಸ್ಕನೆಕ್ಟ್ ಆದ್ಮೇಲೆ ಅಂತೂ ಫುಲ್ ಬೇಜಾರು ಮಾಡ್ಕೊಂಡು ಸಪ್ಪೆ ಆಗ್ಬಿಟ್ಟಿದ್ಲು. ಇವಾಗೆ ಎಷ್ಟು ಗೊತ್ತಾಗುತ್ತೆ ನೋಡಿ ಮಕ್ಕಳಿಗೆ, 3 ಮಂತ್ಸ್ಗೆ ಎಷ್ಟೆಲ್ಲ ಇದು ಮಾಡ್ತಾಳೆ. ರಾತ್ರಿ ಎದ್ದೊಳ್ತಾಳೆ, ಆಟಾಡ್ತಾಳೆ, ಮಲ್ಕೋತಾಳೆ, ಎದ್ದೊಳ್ತಾಳೆ, ಆಟಾಡ್ತಾಳೆ, ಮಲ್ಕೋತಾಳೆ ಅರ್ಧ ಗಂಟೆ.
ಈಗ ಎತ್ಕೊಂಡು ಓಡಾಡ್ಸೋದು, ಕೈ ಪಟ್ಟಾಗಿರೋದೆಲ್ಲನೂ ಬಿಟ್ಟಿದ್ದಾಳೆ.
ಈಗ ಏನು ಗಡಿಯಾರ ಆಗ್ಬಿಟ್ಟವಳೆ, ಕ್ಲಾಕ್ ಥರ ತಿರುಗ್ತಾಳೆ ಕರೆಕ್ಟಾಗಿ.
ಈ ಚಿನ್ನಿ ನಿಜವಾಗ್ಲೂ ಹೆಂಗೆ ಒದಿತಾಳೆ ಗೊತ್ತಾ, ಜಾಡ್ಸ್ ಜಾಡ್ಸ್ ಒದಿತಾಳೆ.
ಆಮೇಲೆ ಅವಳ ಕಡೆನೇ ತಿರ್ಕೊಂಡು ಮಲ್ಕೋಬೇಕು ನಾವು. ಉಲ್ಟಾ ಹಿಂಗೆ ಮಲ್ಕೊಂಬಿಟ್ರೆ ಒದ್ಯೋದು, ಒದ್ಬಿಟ್ಟು ಈ ಕಡೆ ತಿರ್ಕೊಳ್ಳಿ ಅನ್ನೋದು. ಹಂಗೆ ನೋಡ್ತಾ ಇರ್ತೀನಲ್ಲ ರಾತ್ರಿ ಹೊತ್ತು ಅವಳು ಎಲ್ಲಿ ಒದ್ದಾಡ್ತಾ ಇರ್ತಾಳೆ, ಕ್ಲಾಕ್ ಥರ ಹಿಂಗೆ ತಿರುಗ್ತಿರ್ತಾಳೆ ಅಂತ. ಈ ಕಡೆ ತಿರ್ಕೊಂಬಿಟ್ಟ ತಕ್ಷಣ ಒದಿತಾಳೆ, ಆ ಕಡೆ ನಾವು ತಿರ್ಕೋಬೇಕು. ಸೊ ಹಾಗೆ ಇವಾಗ ಆಮೇಲೆ ನೈಟು ಫಸ್ಟು ಎತ್ಕೊಂಡು ಓಡಾಡಿಸ್ಬೇಕಾಗಿತ್ತು ಅವಳು ಎದ್ದಾಗ. ಓಡಾಡಿಸ್ಬಿಟ್ಟು ಮಲಗಿಸ್ಬಿಟ್ಟು ಆಮೇಲಿಂದ ಕ್ರೆಡಲ್ಗೆ ಹಾಕ್ಬೇಕಿತ್ತು. ಇವಾಗ ಹಂಗಲ್ಲ, ಕ್ರೆಡಲ್ಗೆ ಹಾಕಿದ್ರೆ ಮಲ್ಕೊಳ್ಳಲ್ಲ, ಎದ್ಬಿಡ್ತಾಳೆ. ನಮ್ಮ ಪಕ್ಕ ಮಲ್ಕೊಂಡು ಅವಳನ್ನ ಸುಮ್ಮನೆ ಹಿಂಗೆ ಮೆತ್ತ ಕೈ ಇಟ್ಕೊಂಡು ತಟ್ತಾ ಇದ್ರೆ ಫುಲ್ ಹಂಗೆ ನಿದ್ದೆ ಮಾಡ್ತಾಳೆ. ನೋಡಿ ಎಷ್ಟು ಚೇಂಜಸ್ಸು 3 ಮಂತ್ಸ್ಗೆ. ಆದರೆ ಅಪ್ಪು ಹಂಗಲ್ಲ, ಅಪ್ಪು ಏನು ಒಂದ್ಸಲ ಬಾಯಿ ಬಿಟ್ಟ ಅಂತಂದರೆ ರಾತ್ರಿ ಮಲಗ್ತಾನೇ ಇರಲಿಲ್ಲ. ನಮಗಂತೂ ಅಯ್ಯಪ್ಪ ಸಾಕಾಗ್ಬಿಡೋದು, ಅಪ್ಪನ ಎತ್ಕೊಂಡು ಎತ್ಕೊಂಡು ತಿರುಗಿಸ್ಬಿಟ್ಟು ಕೈಯೆಲ್ಲ ಫುಲ್ಲು ಇಲ್ಲಿ ಜೋಗಿಟ್ಕೊಂಡ್ಬಿಟ್ಟಿರೋದು, ಹಂಗಾಗ್ಬಿಡೋದು. ನಾನು ವೀಡಿಯೋ ನೋಡ್ತಿದ್ದೀನಿ, ಹಾಗೆ ಕಮೆಂಟ್ಸ್ ನೋಡ್ತಾ ಇದ್ದೆ.
ಕಮೆಂಟ್ ಅಂದ್ರೆ ನಮ್ಮ ಮನೆಯವ್ರು ಮಿಸ್ಸೇ ಮಾಡಲ್ಲ. ಯಾಕೆ ಮಗಳು ಪಪ್ಪನ ಮಿಸ್ ಮಾಡ್ಕೋತಾ ಇತ್ತು ಅದು ಬೆಳಗ್ಗೆಯಿಂದ.
ನೋಡ್ತಾವಳೆ ಈಗ.
ನೀವೇ ಎಂಡ್ ಮಾಡಿಬಿಡಿ ವಿಡಿಯೋ.
ಈ ವಿಡಿಯೋ ಯಾ ಮುಗ್ದಿದೆಯಾ ವಿಡಿಯೋ?
ಈ ವಿಡಿಯೋ ಎಂಡ್ ಮಾಡ್ತಾ ಇದ್ವಿ. ಇನ್ಮೇಲೆ ವಿಡಿಯೋ ಯಾವಾಗ ಯಾವಾಗ ಯಾವ ಟೈಮಿಗೆ ಬರುತ್ತೆ?
ಇನ್ಮಿಂದ ಆಲ್ಮೋಸ್ಟ್ ವೀಡಿಯೋಸ್ ಎಲ್ಲ ಈವ್ನಿಂಗೇ ಬರುತ್ತೆ.
ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀವಿ.
I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತು ಹೊಸ ವೀಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye bye.